ಹರೀಶನು ಸುರೇಶನಿಗೆ ಹೇಳದೇ ಏಕೆ ಪ್ರವಾಸಕ್ಕೆ ಹೋದನು ಕಥೆಯ ಎಂಟನೇ ಭಾಗಕ್ಕೆ ಸ್ವಾಗತ. ಸುರೇಶನ ಅಂಗಡಿಯಿಂದ ತನ್ನ ಬಟ್ಟೆ ಅಂಗಡಿಗೆ ಹೋದ ಹರೀಶ. ಹರೀಶ ಹೋಗಿ ಸದಾರಣ ಮೂವತ್ತು ನಿಮಿಷ ಆದ ಮೇಲೆ ಸುರೇಶ ಅಂಗಡಿಗೆ ಬಂದ. ಬರುವಾಗ ರಿಕ್ಷಾದಲ್ಲಿ ಹತ್ತು ಗೋಣಿ ಅಕ್ಕಿ ತಂದಿದ್ದ. ಆವಾಗ ಕೆಲಸದವ ಹೇಳಿದ, ಧನಿ ಅವಾಗ ನಿಮ್ಮ ಫ್ರಂಡ್ ಹರೀಶನ್ನ ಬಂದಿದ್ದರು. ತುಂಬಾ ಕಾದು ನಿಮ್ಮನ್ನು ಮತ್ತೆ ತುಂಬಾ ತಡವಾಯಿತು ಅಂತ. ನಾಳೆ ಬರುತ್ತೇನೆ ಅಂತ ಹೇಳಿ ಹೋದರು ಅಂತ ಹೇಳಿದ. ಸುರೇಶನಿಗೆ ತುಂಬಾ ಬೆಸರಾವಾಯಿತು. ಅವನಿಗೆ ಹೊದವನೇ ಅಂಗಡಿ ಒಳಗೆ ಇರುವ ಪೊನಲ್ಲಿ ಹರೀಶನಿಗೆ ಕಾಲ್ ಮಾಡುತ್ತಾನೆ. ಆಚೆ ಕಡೆಯಿಂದ ಪೊನ್ ಯಾರು ಎತ್ತುವುದಿಲ್ಲ. ಎರಡು ಸಲ ಕರೆ ಮಾಡುತ್ತಾನೆ. ಪಾಪ ಹರೀಶ ನನ್ನ ಮೇಲೆ ತುಂಬಾ ಬೇಸರಗೊಂಡಿದ್ದಾನೆ ಅಂತ ಸುರೇಶ ತುಂಬಾ ಚಿಂತೆ ಪಡುತ್ತಾನೆ. ನಾಳೆ ಬೆಳಿಗ್ಗೆ ನಾನೇ ಹರೀಶನ ಅಂಗಡಿಗೆ ನಾನೇ ಹೋಗಬೇಕೆಂದು ಮನದಲ್ಲಿ ಸುರೇಶ ನೆನೆಸಿಕೊಳ್ಳುತ್ತಾನೆ ಬೆಸರದಲ್ಲೇ. ಹರೀಶನು ಸುರೇಶನಿಗೆ ಹೇಳದೇ ಯಾಕೆ ಪ್ರವಾಸಕ್ಕೆ ಹೋದ ಕಥೆ ಮುಂದಿನ ಭಾಗದಲ್ಲಿ ಮುಂದುವರೆಯುತ್ತದೆ. ಮುಂದುವರೆಯುತ್ತದೆ.